ಈ ಹಾಡು ಕುಡುಕರಿಗೋಸ್ಕರ. Ennegondhu salam, ಎಣ್ಣೆ ಮಾಡ್ದೋನ್ಗೊಂದು ಸಲಾಂ, ಎಣ್ಣೆಗೊಂದು ಸಲಾಂ, ಎಣ್ಣೆ ಮಾಡ್ದೋನ್ಗೊಂದು ಸಲಾಂ, ಕುಡಿಯೋರ್ಗೊಂದು ಸಲಾಂ, ಎಣ್ಣೆ ಕುಡ್ಸೋರ್ಗೊಂದು ಸಲಾಂ, ಕುಡಿಯೋರ್ಗೊಂದು ಸಲಾಂ, ಎಣ್ಣೆ ಕುಡ್ಸೋರ್ಗೊಂದು ಸಲಾಂ. ವಾರ ಪೂರ ದುಡ್ದು ಅವರ ಮುಖವು ಬಾಡುತ್ತೆ, ವಾರ ಪೂರ ದುಡ್ದು ಅವರ ಮುಖವು ಬಾಡುತ್ತೆ. ವೀಕೆಂಡ್ ಪಾರ್ಟಿ ಬಂದರೆ ಅವರ ಮುಖವು ಅರಳುತ್ತೆ, ವೀಕೆಂಡ್ ಪಾರ್ಟಿ ಬಂದರೆ ಅವರ ಮನಸ್ಸು ಅರಳುತ್ತೆ. ಎಣ್ಣೆ ಏಟು ಮನಸ್ಸಿನ ನೋವು ನೋರವ ಮರೆಸುತ್ತೆ, ಎಣ್ಣೆ ಏಟು ಮನಸ್ಸಿನ ನೂರು ನೋವ ಮರೆಸುತ್ತೆ. ಕುಡಿದ ಮತ್ತಲ್ಲಿ ಒಳ್ಳೆದೊಂದು ರಾಗ ಹಾಡಿಸುತ್ತೆ, ಕುಡಿದ ಮತ್ತಲ್ಲಿ ಒಳ್ಳೆದೊಂದು ರಾಗ ಹಾಡಿಸುತ್ತೆ. ಕುಟು ಕುದುರೆ ಮೇಲೆ ಕುಣಿಯುತ್ತಾ ಬರುತ್ತಾಳೆ ಈ ಛಲ ಮರದವ್ವ, ನಮ್ಮವ್ವ, ಈ ಛಲ ಮರದವ್ವ. Ennegondhu salam, ಎಣ್ಣೆ ಮಾಡ್ದವ್ರಿಗೊಂದು ಸಲಾಂ, ಕುಡಿಯೋರ್ಗೊಂದು ಸಲಾಂ, ಎಣ್ಣೆ ಕುಡ್ಸೋರ್ಗೊಂದು ಸಲಾಂ.